ಕಾಡು ಪ್ರಾಣಿ ಅಟ್ಟಹಾಸಕ್ಕೆ ಬಲಿಯಾದ 8ಕ್ಕೂ ಹೆಚ್ಚು ಮೇಕೆಗಳು. ರಾತ್ರಿ 2ರಿಂದ 3 ಗಂಟೆ ಹೊತ್ತಿಗೆ ಸೈಟ್ನಲ್ಲಿ ಮಲಗಿದ್ದ ಮೇಕೆಗಳನ್ನು ಜವರಾಯನ ರೂಪದಲ್ಲಿ ಬಂದ ತೋಳ ಮನ ಬಂದಂತೆ ಮೈ ಮೇಲೆ ಎಗರಿ ಸಾಯಿಸಿರುವ ಘಟನೆ ನಡೆದಿದೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಕುಲಹಳೆ ಗ್ರಾಮದ ಪೈಗಂಬರ್ ಮೌಲಾ ಸಾಬ್ ಖಾಲಿ ಖಾನ್ ಅವರ ತೋಟದ ಸೆಡ್ ಒಂದರಲ್ಲಿ ರಾತ್ರಿ ಮಲಗಿರುವ 8ರಿಂದ 12 ಮೇಕೆಗಳನ್ನು ಸಾಯಿಸಿರುವ ಘಟನೆ ಗ್ರಾಮಸ್ಥರಲ್ಲಿ ಭಯದ ಆತಂಕವನ್ನ ಉಂಟು ಮಾಡಿದೆ. ಮೇಕೆ ಸಾಕಾಣಿಕೆ ಮಾಡುತ್ತಿರುವ ರೈತ ಸುಮಾರು 1,20,000ಕ್ಕೂ ಹೆಚ್ಚು ಪ್ರಮಾಣದಲ್ಲಿ ಹಾನಿಯಾಗಿದ್ದು, ಈ ಕೃತ್ಯವನ್ನ ನೋಡಲು ಬಂದ ಸ್ಥಳೀಯ ಪಶು ವೈದ್ಯರು ಹಾಗೂ ಮಲ್ಲುನಾವಿ ಅರಣ್ಯ ಅಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಅವರು ರೈತರ ಪರವಾಗಿ ಸಮಗ್ರ ವರದಿ ಮಾಡಿ ರೈತರಿಗೆ ಪರಿಹಾರಧನ ಕೊಡಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದರು. ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಿ ರೈತರಿಗೆ ಸಹಾಯಧನ ನೀಡುವ ಹಾಗೆ ಮನವಿ ಮಾಡುತ್ತೇನೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಸಾವಿತ್ರಿ ಪೂಜಾರಿ, ಸದಸ್ಯರು ಹಾಗೂ ಇತರರು ಉಪಸ್ಥಿತರಿದ್ದರು. ವರದಿಗಾರ ಮಾಳು ದುರ್ಗನ್ನವರ್, ರಬಕವಿ ಬನಹಟ್ಟಿ.
ಏನು ಹೆಸರು ರೀ? ಇಲ್ಲೇ ಎಲ್ಲ.
ಮೇಡಮ್, ರೈತರಿಗೆ ಈ ಥರ ಕಷ್ಟ ಆಗೈತ್ರಿ. ಈಗ ರಾತ್ರಿ ವೇಳೆ ಈ ಸೇಮ್ ಆಗೈತ್ರಿ. ಇದ್ರ ಬಗ್ಗೆ ತಮ್ಮ ಪಂಚಾಯತ್ ವತಿಯಿಂದ ಏನಾದರೂ ಸಹಾಯ ಸಹಕಾರ ನೀಡಬಲ್ಲಿರ?
ಪಂಚಾಯತಿ ವತಿಯಿಂದ ಏನು ಸಹಾಯ ಆಕೈತ್ರಿ ಅದನ್ನೆಲ್ಲ ಮಾಡಿಕೊಡ್ತೀವಿ. ಸಡ್ಡ ಇದು ಅವ್ರಿಗೇನು ಮತ್ತೆ ಅನುದಾನ ಅದು ಬರ್ತಿತ್ತಂದ್ರೆ ನೋಡಿ ಹಾಕಿಸ್ಕೊಡ್ತೀವಿ.
ಓಕೆ, ತಮ್ಮ ಹೆಸರು?
ಸಾವಿತ್ರಿ ಅಶೋಕ್ ಪೂಜೆ.
ಎಷ್ಟು ಗಂಟೆಗೆ ಸಂಭವಿಸೈತ್ರಿ ಇದು ನೈಟ್?
ಸರ, 12-1ಕ್ಕೆ ಆಗೈತೆ ಸರ್.
ಇದು ತೋಳ ಅಂತ ಹೇಳಿ ನಿಮ್ಮ
ತೋಳ ಬಂದೈತ್ರಿ. ನಿನ್ನೆ ತಂದಿದ್ದು ಸರ ಒಂದು ಆರು ಮರಿಗಳು.
ಹಾಂ.
ತರಾಂತಿ 68,000 ರೂಪಾಯಿ ಕೊಟ್ಟು ತಂದಿದ್ವಿ ರೀ. ಪೈಲಿದು ಎರಡು ಇದ್ದು ರೀ, ಅದ 32,000 ರೂಪಾಯಿ ಕೊಡ್ತೀವಿ.
ಈಗ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಏನಂತ ಹೇಳಿರ್ತೀರಿ?
ನಿಮ್ಮ ಪರಿಹಾರ ಕೊಡ್ತೀವಿ ಅಂತೀವಿ.
ಕೊಡ್ತೀವಿ ಅಂದ್ರೆ ಆಮೇಲೆ ನಿಮ್ಮ ಪಂಚಾಯತ್ ವತಿಯಿಂದ?
ಪಂಚಾಯತಿ ಈಗ ಬಂದಾರ್ರಿ ಅವ್ರು ಮಾಡಿ.
ತಮ್ಮ ಹೆಸರು?
ಪೈಗಂಬರ್.
ಅಡ್ರೆಸ್ ರೀ?
ಪೈಗಂಬರ್ ಮೌಲಾ ಸಾಬ್ ಖಾಲಿಕ್.